ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ go green ನಮ್ಮ ಗುಲ್ಬರ್ಗ ಗುಲ್ಬರ್ಗದಲ್ಲಿ ಹೆಚ್ಚಿನ ರೀತಿ ಬ್ಯಾಸ್ ಬಿಸಿಲಿರೋದ್ರಿಂದ, ಹೆಚ್ಚಿನಿಂದ ಪೊಲ್ಯೂಷನ್ ಇರೋದ್ರಿಂದ ಗುಲ್ಬರ್ಗದ ಫೋರ್ಟಿ ಏಯ್ಟ್ ಡಿಗ್ರಿ ಯಾವಾಗಲೂ ಏನು ಈ ವರ್ಷದಿಂದ ನಾವೆಲ್ಲ ನೋಡ್ಕೊತ ಬಂದಿದ್ದೇವೆ. ಅದು ಒಂದು ತಲೆಯಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಈಶ್ವರ್ ಖಂಡ್ರೆ ಸಾಹೇಬರು ಒಂದು ಗುಲ್ಬರ್ಗ ಕರ್ನಾಟಕ ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲ ಗಿಡಗಳು ಹಚ್ಬೇಕಂತ ಹೇಳಿ ಇಲ್ಲಿ ಗುಲ್ಬರ್ಗದಾಗ ಒಂದು ದೊಡ್ಡ ಪ್ರಮಾಣದ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ನೇತೃತ್ವದಲ್ಲಿ ಇದೊಂದು ಪ್ರೋಗ್ರಾಮ್ ಇಟ್ಕೊಳ್ಳಲಾಗಿದೆ. ಗುಲ್ಬರ್ಗದಲ್ಲಿ ಯಾವುದೂ ಪಾರ್ಟಿ ಪಕ್ಷ ಇಲ್ಲದಂತೆ ಎಲ್ಲರೂ ಬಂದು ಇದು ಗಿಡಗಳು ತೊಗೊಂಡು ಹೋರಿ ತಮ್ಮ ಮನೆ ಮುಂದೆ ಹಚ್ಚಿದ್ರೆ ನಮ್ಮ ಗುಲ್ಬರ್ಗ ಮುಂದೆ ಯಾವಾಗಲೂ ಬಿಸಿಲು ಆಲಾರ್ದಂಗೆ ನಮ್ಗೆ ಅನಿಸ್ತದ. ಮುಂದೆ ನಮ್ಮದು ಭೀ ಒಂದು ಮಲೆನಾಡು ಜಾಗ ಆದಂಗೆ ಆತ. ಯಾಕಂದ್ರೆ ಇದು ಭಾಳ ದೊಡ್ಡ ದೊಡ್ಡ ಮರಗಳು ಇದಾವೆ, ಸಣ್ಣ ಗಿಡಗಳೆಲ್ಲ ಮರಗಳವ. ಸೊ ದಯವಿಟ್ಟು ಇದು ತಮ್ಮ ತಮ್ಮ ಮನೆ ಮುಂದೆ ಹಚ್ಕೊಂಡು ತಾವು ತಮ್ಮದು ಏನಂತಾರಲ್ಲ ಒಂದು ವಸ್ತು ನೋಡ್ಕೊಂಡಂಗೆ ಒಂದು ನೀರು ಹಾಕಿದ್ರೆ ತಾನೇ ಮಳೆಗಾಲದಾಗ ತಾನೇ ಬೆಳೀತದೆ. ಎಲ್ರಿಗೂ ಇದು ಒಂದು ಸುವರ್ಣ ಅವಕಾಶ ಇದೆ, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ಇಂದು go green ಎಂಬ ಕಾರ್ಯಕ್ರಮ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಉದ್ಘಾಟನಾ ಸಮಾರಂಭ ಕಲಬುರಗಿ ಜಿಲ್ಲೆಯಲ್ಲಿ ಇಟ್ಕೊಂಡಿದ್ದಾರೆ. ಇದು ಪ್ರಾಜೆಕ್ಟ್ ಯಾವ ರೀತಿ ಕ ಪ್ರಿಯಾಂಕ್ ಖರ್ಗೆ ಅವರ ಒಂದು ಕನಸು, ಗುಲ್ಬರ್ಗ ಗ್ರೀನ್ ಮಾಡ್ಬೇಕನ್ನೋ ಕನಸು ಎರಡು ನೂರರಿಂದ ಮುನ್ನೂರು ಕೋಟಿವರೆಗೆ ವೆಚ್ಚದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತಿನ ದಿವಸ ಐದನೇ ತಾರೀಕಿಂದು ಕಲಬು ಖರ್ಗೆ ಸಾಹೇಬರ ಉದ್ಘಾಟನೆ. ಯಾವ ರೀತಿ ಗ ಬೆಂಗಳೂರು ನಗರ, ಮೈಸೂರು ಯಾವ ರೀತಿ ನಾವೆಲ್ಲ ನೋಡ್ತೀವಿ, ತಂಪಾದ ಸಿಟಿ, ತಂಪಾದ ಜಿಲ್ಲೆಗಳು, ಆ ರೀತಿ ಪ್ರಿಯಾಂಕ್ ಖರ್ಗೆ ಸಾಹೇಬರು ಹಾಗೂ ನಮ್ಮ ಎಲ್ಲ ಶಾಸಕರ ಒಂದು ಕನಸಾಗಿ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ನೇತೃತ್ವದಲ್ಲಿ ಇಂದು ಭಾರಿ ದೊಡ್ಡ ಪ್ರಮಾಣದಲ್ಲಿ ಏನಿಲ್ಲಪ್ಪ ಅಂತಂದರೂ ಒಂದು ಐವತ್ತು ಸಾವಿರ ಜನಸಂಖ್ಯೆ ಮಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ಅದೇ ರೀತಿ ಎಲ್ಲ ನಮ್ಮ ನಗರದ ಸಾರ್ವಜನಿಕರು, ಜಿಲ್ಲೆಯ ಸಾರ್ವಜನಿಕರು ಕೂಡ ಇದಕ್ಕೆ ಕೈ ಜೋಡಿಸಿದ್ರೆ ಮಾತ್ರ ಈ ಒಂದು ಗುಲ್ಬರ್ಗ go green ಆಗ್ಲಿಕ್ಕೆ ಸಾಧ್ಯದ ಹೊರತು ನಾವೆಲ್ಲ ಕಾಂಗ್ರೆಸ್ ಪಕ್ಷದಿಂದನೇ ಮಾಡ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಜನಪ್ರತಿನಿಧಿನೂ ಕೂಡ ಈ ಒಂದು ಗಿಡ ಸಸಿ ನಡೆಸಿ ತಮ್ಮ ಮನೆ ಎದುರು ಅದಕ್ಕೇನು ಗೊಬ್ಬರ, ಅದಕ್ಕೇನು ಬೆಳೆಸ್ಬೇಕು, ಯಾವ ರೀತಿ ಬೇಕಾದ ಎಲ್ಲ ಒಟ್ಟು ತಾವು ಕೂಡ ಪೌಷ್ಟಿಕ, ಅದಕ್ಕೆ ಏನೊಂದು ಗಿಡಕ್ಕೆ ಏನು ಪೌಷ್ಟಿಕ ಬೇಕು ಅದು ಎಲ್ಲರೂ ತಾವು ಸಾಮಾನ್ಯ ನಾಗರಿಕರು ಕೂಡ ಅದಕ್ಕೆ ಹಾಕಿದ್ರೆ ಮಾತ್ರ ಆಗ ಗಿಡ ಬೆಳಿಲಿಕ್ಕೆ ಸಾಧ್ಯ ಅದ. ನಮ್ಮ ಗುಲ್ಬರ್ಗ ಬಿಸಿಲು ನಾಡು ಅನ್ನೋ ಒಂದು ಹೆಸರು ಕಳೆದು ತಂಪು ನಾಡು ಅನ್ನೋ ಕ ಕನಸು ಏನು ಪ್ರಿಯಾಂಕ್ ಸಾಹೇಬರು, ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಏನು ಕನಸು ಕಟ್ಟಿದ್ದಾರೆ, ಆ ಕನಸು ನಾವು ನೀವೆಲ್ಲರೂ ಕಲಿತು ಇದು ನಡೆಸೋಣ ಅನ್ನೋ ಮಾತು ಈ ಒಂದು ಕಾರ್ಯಕ್ರಮದ ಮುಖಾಂತರ ತಮಗೆಲ್ಲರಿಗೂ ಹೇಳ್ತೀನಿ. ಧನ್ಯವಾದಗಳು.